Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏಕೆ ಅಂತ ಹೇಳಿದ್ರೆ ನಂಗಿನ್ನ ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ, ಓಕೆನಾ? ಇವಾಗ ನಾನು ಬಂದ್ಬಿಟ್ಟು Cetaphil moisturiser and lotion ಬಗ್ಗೆ ಬಂದ್ಬಿಟ್ಟು ರಿವ್ಯೂ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಾನು ಮೊದಲು ಬಂದ್ಬಿಟ್ಟು ಈ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಿದ್ದೆ, ಓಕೆನಾ? ಸೆಟಾಫಿಲ್ ಕಾಣ್ತಾ ಇದೆ ಅಲ್ವಾ? ಕಾಣ್ತಾ ಇದೆ ಅಲ್ವಾ? ಇದ್ರದ್ದು ಇದೇನಂತ ಹೇಳಿದ್ರೆ ಡೆರ್ಮಲಾಜಿಸ್ಟು ಸಜೆಸ್ಟ್ ಮಾಡಿರೋಂಥದ್ದು, ಓಕೆನಾ? For sensitive skin and dry ಸ್ಕಿನ್ಗೆ ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲೇ ಕೊಟ್ಟಿದ್ದಾರಲ್ವಾ, daily advance ultra hydrating lotion ಅಂತ ಇದೆ ಫ್ರೆಂಡ್ಸ್, ಓಕೆನಾ? ಇದು ನೀವು ಯೂಸ್ ಮಾಡಿದ್ರೆ ಇದು ಬಂದ್ಬಿಟ್ಟು ನಿಮ್ಮ ಸ್ಕಿನ್ ಕೂಡ ಹೈಡ್ರೇಟ್ ಆಗುತ್ತೆ. ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದು ಏನು ಅಂತ ಹೇಳಿದ್ರೆ, ಇನ್ ಕೇಸ್ ನೀವು ಇದನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಏನಾದರೂ ಫೇಸಲ್ಲಿ ಪಿಂಪಲ್ಸ್ ಇದ್ದರೆ ಅಥವಾ ಏನಾದರೂ ಡಾರ್ಕ್ ಸರ್ಕಲ್ಸ್ ಇದ್ದರೆ ಕೂಡ ಬಂದ್ಬಿಟ್ಟು ಇದು ಹೋಗುತ್ತೆ ಫ್ರೆಂಡ್ಸ್. ನಾನು ಯೂಸ್ ಮಾಡಿ ನಿಮಗೆ ಹೇಳ್ತಾ ಇರೋದು, ಓಕೆನಾ? ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಟೂ ತರ್ಟಿ ರುಪೀಸ್ ಇದೆ ಫ್ರೆಂಡ್ಸ್, ಇದ್ರದ್ದು ಪ್ರೈಸ್, ಓಕೆನಾ? ನಾನು ಇವಾಗ ಬಂದ್ಬಿಟ್ಟು ಇವಾಗ ಇದನ್ನು ತೊಗೊಂಡಿದ್ದೀನಿ, Cetaphil moisturiser cream dry to normals and sensitive skin, ಓಕೆನಾ? ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ hydrates for forty eight hours and helps restore the skin moisture barrier ಅಂತ ಇದೆ. ಇದು ಕೂಡ ಬಂದ್ಬಿಟ್ಟು ಫ್ರೆಂಡ್ಸ್ ಡೆರ್ಮಟಾಲಜಿಸ್ಟು ಸಜೆಸ್ಟ್ ಮಾಡಿರೋದು, ಓಕೆನಾ? ನೋಡೋಣ, ನಾನು ಇವಾಗಲೇ ಬಂದ್ಬಿಟ್ಟು ಇದನ್ನು ಓಪನ್ ಮಾಡ್ತಿರೋದು ಆ್ಯಕ್ಚುಲಿ. ನೋಡಿ ಹೀಗಿದೆ ಇದು. ಇದ್ರದ್ದು ಪ್ರೈಸ್ ಏನಿದೆ ಅಂತ ಹೇಳಿದ್ರೆ, ಪ್ರೈಸ್ ಎಲ್ಲಿದೆ? ಹ್ಞೂ ಫೈವ್ not eight rupees ಇದೆ ಫ್ರೆಂಡ್ಸ್. ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಬಂದ್ಬಿಟ್ಟು ಐದುನೂರ ಎಂಟು ರೂಪಾಯಿ ಇದೆ ಫ್ರೆಂಡ್ಸ್ ಇದ್ರದ್ದು ಪ್ರೈಸ್, ಓಕೆನಾ? ಕಾಣ್ತಾ ಇದೆ ಅಲ್ವಾ? ಇದು ಕೂಡ ಮಾಯ್ಶ್ಚರೈಸಿಂಗ್ ಕ್ರೀಮ್ ಫ್ರೆಂಡ್ಸ್. ಇವಾಗ ಬಂದ್ಬಿಟ್ಟು ಇದನ್ನ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಒಂದು ಕನ್ಸಿಸ್ಟೆನ್ಸಿಲಿ ಇದನ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಆಲ್ರೆಡಿ ಇದು ಖಾಲಿ ಹಾಕಕ್ಕೆ ಬಂದಿದೆ, ವೇಟ್, ಇದು ಇನ್ನೂ ಜಾಸ್ತಿ ಆಯಿತು, ಓಕೆನಾ? ಆ ಇಷ್ಟು ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ವಾ, ಈ ಒಂದು ಕನ್ಸಿಸ್ಟೆನ್ಸಿಲಿ ಬಂದ್ಬಿಟ್ಟು ನೀವು ಯೂಸ್ ಮಾಡಬೇಕಾಗುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಈ ಒಂದು ಕನ್ಸಿಸ್ಟೆನ್ಸಿಲಿ ನೀವು ಯೂಸ್ ಮಾಡಬೇಕಾಗತ್ತೆ. ಎಷ್ಟು ಫೀಲ್ ಫ್ರೀ ಇದೆ ಗೊತ್ತಾ ಇದು? ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ. ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ. ಇವಾಗ ಮೊನ್ನೆ ಬಂದ್ಬಿಟ್ಟು ನಾನು ಈ ಒಂದು ಲೋಷನ್ನ ತೊಗೊಂಡು ಬಂದಿದ್ದೀನಿ. ನೋಡೋಣ ಅದು ಹೇಗಿದೆ ಅಂತ ನಾನು ಹೇಳ್ಬಿಟ್ಟು, ಇನ್ನು ನಾನು ಕೂಡ ಓಪನ್ ಮಾಡಿಲ್ಲ, ಇದೇ ಫಸ್ಟ್ ಓಪನ್ ಮಾಡ್ತಿರೋದು. ಓ ಮೈ ಗಾಡ್, ಈ ಥರ ಇದೆ ನೋಡಿ ಫ್ರೆಂಡ್ಸ್ ಇದು.
ಒಳ್ಳೆ ಬೆಣ್ಣೆ ಥರ ಇದೆ ಫ್ರೆಂಡ್ಸ್ ಇದು. ಹ್ಞೂ ಇದು ಕೂಡ ಚೆನ್ನಾಗಿದೆ, not bad. ನೀವು ಇದನ್ನು ಡೈಲಿ ಯೂಸ್ ಮಾಡಿದ್ರು ಕೂಡ ಏನಿಲ್ಲ ಅಂದರೂ ಒಂದು ತ್ರೀ ಮಂತ್ಸ್ ಬರ್ಬೋದು ಫ್ರೆಂಡ್ಸ್, ಓಕೆನಾ? ಡೈಲಿ ಯೂಸ್ ಮಾಡಿದ್ರೆ. ಆ್ಯಕ್ಚುಲಿ ನೀವು ಮಾಯಿಶ್ಚರೈಸರ್ ಬಂದ್ಬಿಟ್ಟು ಡೈಲಿ ಯೂಸ್ ಮಾಡಲೇಬೇಕು ಫ್ರೆಂಡ್ಸ್ ನಿಮ್ಮ ಸ್ಕಿನ್ಗೋಸ್ಕರ. ಈ ಸೆಟಾಫಿಲ್ ಅನ್ನೋದು ಏನಿದೆ, ಇದು ಆ್ಯಕ್ಚುಲಿ ಪಿಂಪಲ್ಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ. ಫೇಸಲ್ಲಿ ಪಿಂಪಲ್ಸ್ ಇದ್ರೆ ಕೂಡ ಹೋಗುತ್ತೆ ಫ್ರೆಂಡ್ಸ್. ಇದು ಡ್ರೈ ಸ್ಕಿನ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಸೆನ್ಸಿಟಿವ್ ಸ್ಕಿನ್ ಇದ್ರೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಏನಕ್ಕಂತ ಹೇಳಿದ್ರೆ ಡರ್ಮಟಾಲಜಿಸ್ಟ್ ಇದು ಸಜೆಸ್ಟ್ ಮಾಡಿರೋಂಥದ್ದು. ಇದು ಏನ್ ಇದು ಏನಂತ ಹೇಳಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಐದು ಐದು ಅಂತ ಏನ್ ಮೀನ್ಸ್ ಅಂತ ಹೇಳಿದ್ರೆ defence against five sign of the skin sensitivity ಅಂತ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ weakened skin, moisture barrier, dryness, irritation, roughness, tightness, ಇದೆಲ್ಲರಿಂದ ಬಂದ್ಬಿಟ್ಟು ಇದು ಹೆಲ್ಪ್ ಮಾಡುತ್ತೆ ನಿಮಗೆ ಅಂತ. ಫೇಸ್ ಆ್ಯಂಡ್ ಬಾಡಿ ಅಂತಾನೂ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಬಾಡಿಗೂ ಕೂಡ ಅಪ್ಲೈ ಮಾಡ್ಕೋಬೋದು ಈ ನೀವು ಮಾಯಿಶ್ಚರೈಸರ್ನ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಇದರಲ್ಲಿ ಇದು ಟೂ ತರ್ಟಿ ರುಪೀಸ್ ಇದೆ, ಇದು ಬಂದ್ಬಿಟ್ಟು ಫೈವ್ not eight rupees ಇದೆ. ಎರಡು ಒಂದೇ. ಇದು ಇದು ಏಯ್ಟಿ ಗ್ರಾಮ್ ಇದೆ, ಓಕೆನಾ? ಇದು ಆ್ಯಕ್ಚುಲಿ ಇದು ತರ್ಟಿ ಗ್ರಾಮ್ಸ್ ಇರೋದು ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ? ಇದು ತರ್ಟಿ ಗ್ರಾಮ್ಸ್ ಇದೆ, ಇದು ಏಯ್ಟಿ ಗ್ರಾಮ್ಸ್ ಇದೆ. ಗ್ರಾಮ್ಸ್ ಮಾತ್ರ ಹೆಚ್ಚು ಕಮ್ಮಿ ಬರುತ್ತೆ, ಕ್ವಾಲಿಟಿ ಮಾತ್ರ ಸೇಮ್ ಇರುತ್ತೆ ಫ್ರೆಂಡ್ಸ್, ಓಕೆನಾ? Thank you friends. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನ ಶೇರ್ ಮಾಡಿ ಫ್ರೆಂಡ್ಸ್. Thank you.